ನಮಸ್ಕಾರ. ಸಮಸ್ತ ನಾಡಿನ ಜನತೆಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಕ್ಯಾಲೆಂಡರ್ ಪ್ರಕಾರ ಹೊಸ ಕ್ಯಾಲೆಂಡರ್ನ ಆಗಮನ ಆಗಿದೆ. ಎಲ್ರಿಗೂ ಈ ಒಂದು ಹೊಸ ವರ್ಷದಲ್ಲಿ ತಮ್ಮ ಆಯುಷ್, ಆರೋಗ್ಯ ಹಾಗೂ ತಮ್ಮ ವಿದ್ಯಾಭ್ಯಾಸ, ತಮ್ಮ ಒಳ್ಳೆಯ ಜೀವನ ನಿಮ್ಮದಾಗಲಿ. ತಮ್ಮ ವೈವಾಹಿಕ ಜೀವನಕ್ಕೆ ಕಾಲಿರ್ತಿರ್ತಕ್ಕಂಥ ಎಲ್ಲರಿಗೂ ಒಳ್ಳೆಯದಾಗಲಿ. ದಾಂಪತ್ಯ ಜೀವನ ಸುಖವಾಗಿರಲಿ. ತಮ್ಮ ಬಿಸ್ನೆಸ್ ಉತ್ತಮವಾಗಿ ಸಾಗಲಿ. ನಮ್ಮ ಭಾರತೀಯ ಕಾಲಮಾನ ಪ್ರಕಾರ ನಾವು ಹೊಸ ವರ್ಷವನ್ನು ಯಾವಾಗ ಆಚರಣೆ ಮಾಡ್ತೇವಪ್ಪ ಅಂತಂದ್ರೆ, ಉಗಾದಿ ಹಬ್ಬಕ್ಕೆ ಹೊಸ ವರ್ಷ ಆಚರಣೆ ಮಾಡ್ತೇವೆ. ಆದ್ರೆ ನಮ್ಮ ದೇಶವನ್ನು ಯುರೋಪಿಯನ್ರು ಆಳಿ ಹೋಗಿದ್ರು ಅಂತೇಳಿ ಅವ್ರು ಬಿಟ್ಟು ಹೋದಂಥ ಸಂಪ್ರದಾಯ ನಾವು ಕೂಡ ಆಚರಣೆ ಮಾಡ್ತಾ ಇದ್ದೇವೆ. ಅದಕ್ಕೆ ನಿನ್ನೆ ಹಳೆಯ ದಿನ ಅಂಥೇಳಿ ಎಲ್ಲರೂ ಕೂಡಿ ಚಿಕನ್ ತಿಂದ್ರಿ, ದಾರು ಕುಡಿದ್ರಿ, ಸಿಗರೇಟ್ ಎಲ್ಲ ಮದ್ಯಪಾನ ಮಾಡಿ ಎಂಜಾಯ್ಮೆಂಟ್ ಮಾಡಿದ್ರಿ, ಫುಲ್ ಎಂಜಾಯ್ಮೆಂಟ್ ಮಾಡಿದ್ರಿ. ಹಳೆಯ ವರ್ಷ ಹೋಗಲಿ, ಹೊಸ ವರ್ಷ ಬಂತು, ನಮ್ಮ ಜೀವನ ಒಳ್ಳೆಯ ದಿಕ್ಕಿನಲ್ಲಿ ಸಾಗಲಿ ಅಂಥೇಳಿ ತಾವೆಲ್ಲ ಎಂಜಾಯ್ಮೆಂಟ್ ಮಾಡಿದ್ರಿ. ಆದರೆ ಆ ಒಂದು ದುಶ್ಚಟಗಳು ಹಿಂದಿನ ವರ್ಷಕ್ಕೆ ಮುಗಿಲಿ, ಮುಂದಿನ ವರ್ಷ ತಮ್ಮ ಜೀವನ ಒಳ್ಳೆಯ ಸದ್ಬುದ್ಧಿಯ ಮಾರ್ಗದಿಂದ ಸಾಗಲಿ ಅಂಥೇಳಿ ನಾನು ಹಾರೈಸಿ, ತಮ್ಮ ಹಾಗೂ ಈ ಜಗತ್ತಿನ ಎಲ್ಲರಿಗೂ ಮತ್ತೊಮ್ಮೆ ಆಯುಷ್ ಆರೋಗ್ಯವನ್ನು ಈ ಹೊಸ ವರ್ಷದಲ್ಲಿ ದೇವರು ಕೊಟ್ಟು ಕಾಪಾಡಲಿ ಅಂಥೇಳಿ ನಾನು ಭಗವಂತನಲ್ಲಿ ಕೇಳಿಕೊಂಡು ತಮಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಮಸ್ಕಾರ.